ಶಾಂತ ಬಂದಿಲ್ಲನ?
ಬಂದಾರ.
ಹಾ.
ಈ ಕಡೆ ಬಾ.
ಬೂ.
ಐ ಮ್ಯಾಕ್ ಹೋಗ್ಬೇ.
ನಾ ಹೋಗ್ತೀನಿ.
ಕುಂದ್ರಿ ಅಮ್ಮ, ಕುಂದ್ರು.
ಅಯ್ಯಯ್ಯ, ನಾ ಚುಡ್ಗಾರ್ ಸೀರೆ ಉಟ್ಕೊಂಡಿನಿ ಯವ್ವ.
ಈ ಕಡೆ ಬಾ.
ಹಾ.
ನಾನು ಬಂದಿದ್ದೆ ಲಗ್ನಕ್ಕ, 2 ವರ್ಷ ಮಂದಿ ಯವ್ವ.
ನಾಳೆಗ್ ಚಂದ ಅಂದ್ ಉಟ್ಕೊಂಬ. ಹಾ. ಹೌದು.
ಇಳಕಲ್ ಸೀರೆ ಉಟ್ಟಗ ಅಂದ.
ಇಳಕಲ್ ಸೀರೆ ಉಟ್ಕೊಂಡು ಮಲ್ಕ ಮಟ್ಟ ಎದ್ಕೊಂಡು ಏರಿ ಬಂದಳ ನಾರಿ ಅಂತ ಹೇಳ್ತೀನಿ.
ಹಾ, ಮುಂದಿಂದು.
ನಿಮ್ದ ಅದು ಮತ್ತ.
ಈಗ ನೀವು ಅಕ್ಕ ತಂಗಿ ಭಾರಿ ಮಾತಾಡಿ ಬಿಡು, ನೀವು ಬಿಟ್ಟಿದ್ಲು ಅಂತ ಹೇಳ್ತಾ. ಹ್ಞೂ.
ನೋಡ್ತೇನೆ ಅಮ್ಮ.
ಯಾವತ್ತು ನೋಡಿದ್ರೆ ನನ್ನ ಜೀವ ನನ್ನ ಮ್ಯಾಗ.
ಹೌದಿಲ್ಲ ಅವರು.
ನೀನು ಅನ್ಕ ಇರ್ತಿ.
ಇನ್ನೊಂದ್ 2 ದಿನ ಅಮ್ಮ.
ಇವರು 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 ಇದು ಇದು ಓಟ್ ಆಗುತ್ತಾಗ ಆಯ್ ನೀ ಇದ್ದಂಗೆ ಆಗುತ್ತಲ್ಲ ಲಕ್ಷ್ಮಿ ನೀನು.
ಎದಕ್ಕ? ಹೌದಲ್ಲ, ಹೊಸ್ರು ಲಕ್ಷ್ಮಿಯರ ಅದೀವಿ ಇಲ್ಲಿ.
ಲಕ್ಷ್ಮಿ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ. ಮೂವರು ಏನ್ ಚಂದ ಬಳ್ಳೊಳ್ಳೆ 30 ನೋಡಿ ಎದ್ದು ನೀವು ಬರ್ತಾರ ಬರ್ತಾರ ಇಲ್ಲಿ ಬಳ್ಳೊಳ್ಳೆ 30 ಎದ್ದು ಅಂತೀನಿ.
ಫ್ರೆಂಡ್ಸ್ ನಾವು ನಾ ಅದೇ ಅನ್ಕೋತ ಅಲ್ಲ, ನಾ ಅದೇ ಅನ್ಕೋತ ಬಂದೆ, ಎಲ್ಲ ಅವನ್ ಫ್ರೆಂಡ್ಸ್ ಕೂತಾರಂತ ಹೇಳಿ.
ಇದು ಎಂತ ಸೀರೆ ಇದು ಹೆಂಗೆ ತೆಗೆದು?
ಇದೇಗನ ಚಂದ ಬರ್ತದೆ ಯವ್ವ, ಸುಮ್ ಕುಂದ್ಕೊತ ಬಾ ನೀನು.
ಅಮ್ಮಗ್ ಒಟ್ಟು ಹಳೆ ಸೀರೆ ಉಟ್ಕೊಂಡು ಅನ್ನಕತ್ ಬಿಟ್ಟಾಳ್ರಿ ಸದ್ಯ ಗುಂಡಮ್ಮ. ಇನ್ನು ನಾಳೆಗಾರ ನಾಡ್ದಾರ ಚಲೋ ಸೀರೆ ಉಟ್ಕೊಂಬ.
ಅಲ್ಲ, ನಮ್ಮನ್ನ ಏನ್ರ ಅವ್ರೇನು ಇದಕ್ಕೆ ಹೋಯ್ತಾರ ಏನ್ರ? ಸುಮ್ ಹಂಗ ಒಡ್ಯಾರ ಒಡ್ಯಾರ ತೆಗ್ಯಾರ ತೆಗ್ಯಾರ ಅವರು.
ಈ ಅಮ್ಮ ಈ ಅಮ್ಮ ಅಂತ ಹೇಳಾಕ ಮಾತು.
ಹ್ಮ್ ಹ್ಮ್
ಹ್ಞೂ, ಹೇಳಾಕ ಹೇಳಾಕ ಹೇಳಾಕ. ಹ್ಞೂ.
ನಮ್ಮ ಅಕ್ರಿ, ನಮ್ಮ ಅಮ್ರಿ. ಈ ಅಮ್ಮನು ರಗಡ್ ಸಲ ನೋಡಿರಿ, ನಾವು ಕತಿ ಹೇಳಿವಿ, ಒಗಟ ಹೇಳಿವಿ, ಐದನೇ ಸಿದ್ದಾವ್ ಕಬಡ್ಡಿ ಆಡ್ಯಾಳ.
ಎಲ್ಲ
ತಡಿ, ಆಕಿ ಬರ್ತಾಳ ನೋಡು.
ಹ್ಮ್.
ಸಡ್ಡಿಲ್ಲ.
ಇದ್ದಂತ ಆಕಿನೂ ಅಂದ್ಲು, ನೀ ಅಂದ್ಲು.
ಇರ್ಲಿ ಹೇಳು. ನಮ್ದು ಇದ ನಗಚಟ್ಗಿನ ಐತಿ, ನಗಚಟ್ಗ್ಯಾಗ ನಮ್ದು ಜೀವನ ಹೋಗ್ಬಿಡೋದು ಈಗ.
ಯಾವ್ದಾರ ಮಾಡಿ ಹೋಗು.
ಯಮ್ಮ, ನಿನ್ ವಯಸ್ಸು ಎಷ್ಟು ಈಗ?
ನನಗೆ 70.
ಯಪ್ಪೋ, ಹ್ಞೂ.
ಆಗಿರ್ಬೇಕು ಕೊಡು, ಮತ್ತೆ ಏನ್ ದೊಡ್ಡ.
ನಿನ್ನ 26 100 ಅದು.
70, ಇನ್ನ 26 90ಕ್ಕೋ.
90ಕ್ಕ ಇನ್ನ 30 ಆಗ್ಬೇಕು.
ಸುನೀತಾ, ನಿಂದ ನೀನ್ ಬ್ಯಾಗು.
ಆ
ಇನ್ನ 30.
ಓ.
ಇಲ್ಲ ಇಲ್ಲ, ನಿನ್ನ 20 ವರ್ಷ ಆದ್ರೆ 100 ಅದು. ಬೇಕಮ್ಮ ಯಾಕಮ್ಮ?
ಉದಾಸಿ ರೂಪಾಯಿ.
80.
ಈಗ ನಾನು ಸತ್ತನ ಮಗಳನ 30 ವರ್ಷ ಹಾಕ್ಯಾಳ, ಇದು 60 ವರ್ಷ ಹಾಕ್ಯಾಳ ಏನಾಗ್ತ?
5 ರೂಪಾಯಿ ಐತೆ ನಿಂದ.
ನನಗಾಯ್ತು ಒಂದು 20 ವರ್ಷ ಬೇಡ.
ಅಂದ್ರೆ ನಿನ್ಗೆ ಈ ಸದ್ಯಕ್ಕ 80 ಇರ್ಬೇಕು.
80.
ಹ್ಞೂ, ಹೆಚ್ಚು ಕಮ್ಮಿ. ಯಪ್ಪೋ, ಟಂಗ್ ಟನ್ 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 ಕುಡಿತಾಳೇನ ಅಮ್ಮ?
5 ರೂಪಾಯಿ ಐತೆ.
ಈ ನಾಲ್ಕು ಹೊರಿ ಕಟ್ಟಿಗೆ ಮಾಡಿ ಬಂದೆ, ಹೊಟ್ಟೆ ಹಸ್ತಿತ್ತು.
ಹ್ಞೂ.
ಮತ್ತು ಚೆನ್ನಮ್ಮ ಬಂದೆ, ಚಪಾತಿ ಮಾಡಿ ಗಟ್ಟಿ ಮಾಡಿ ಮಾಡಿ ಮೂರು ಚಪಾತಿ ಉಂಡು ಬಂದೆ.
ಏನು?
ಅದಕ್ಕೆ ಹಾಕೊಂಡೆ.
ಏ, ಬ್ಯಾಡ.
ನಮ್ಮ ತಂಗಿ ಹಿಟ್ಟಿನ ಪಲ್ಯ ಸೇವೆ ಐತೆ ನೋಡು
ಏ, ಇಡಿಯವ.
ಅಲ್ಲ ಅಲ್ಲ, ಇಲ್ಲ, ನನ್ ಮಾತು ಕೇಳು.
ನಂದು.
ಹಾಂ, ಉಣ್ಬೇಕಿತ್ತಿಲ್ಲ.
ಈಗ ಹೋಗ ನಮ್ಮ ಅಮ್ಮ ಹಂಗ ತಿಳ್ಕೊಬೇಡ, ಹಂಗ ತಿಳ್ಕೊಬೇಡಿ.
ಆರಂದ್ರೆ ಆಯಾಗಿತ್ತು ತಂಗಿ.
ಸಂಜೆ ಮಾಡಿ ಉಣು ಮೊಮ್ಮಗಳದು.
ಹೋಗ ನಮ್ಮ ಅಮ್ಮ ಕೈಯಾಗ.
ಏ, ಬೇಡ ಬೇಡ ಬೇಡ.
ಒಯ್ಯ ಅಲ್ಲ ನೀನ.
ಈಗ ನಾಳೆ ತಗೊಂಡು ಹೋಗ್ತೀನಿ ಮತ್ತೆ.
ಮತ್ತೆ ಅಲ್ಲ, ಮತ್ತೆ ಯಾವಾಗ ಇದನ್ ಮಾಡಕಂತ ಇಡೀ.
ಏ ಇಲ್ಲ, ಓದು ಮನೆಗೆ ಇಡಕ್ಕಿದ್ದೆ ನನಗ.
ಅದನ್ನ ಮೊಮ್ಮಗಳಿಗೆ ಇಲ್ಲ, ಒಯ್ಯ ನೀನ.
ಏ, ಬೇಡ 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 ಬೇಡ, ನಾ ತಗೋತೀನಿ.
ಏನನ?
ಈಗ ಒಂದ್ ಕುರ್ಕುರಿ ತಂದಿದ್ ನಮ್ಮ ಮೊಮ್ಮಗಳಿಗೆ ಅಂತೇಳಿ.
ಆಗ ಆಕಿಗೆ ಮಗಳಿಗೆ ಹೋದ್ರ ಜವಾಬ.
ಈಗ ಅಲ್ಲಿ ಅಂತಿದೆ.
ಇರ್ಲಿ ಬಿಡಿ
ಏಲ್ ತಗೋರ, ಅದಕ್ಕೇನಾಕಿತ್ತು?
ಅಯ್ಯ, ಹಂಗೇನಿಲ್ಲವ, ನಾವು 5-10 ರೂಪಾಯಕ್ಕೆ ಅವರು ಮಾಡಂಗಿಲ್ಲ ಮಾಡ ಅಲ್ಲ, ಅದು ಒಂದು ಇದು ಒಂದು ತಗೋವಿ.
ಇರ್ಲಿ, ಪ್ರೀತಿ ಕೊಟ್ಟ.
ಮಮ್ಮಿ, ನೀರು ಬಂದಾವ ನೀವತ್ತ?
ಹ್ಞೂ,
ಹ್ಞೂ ಅಯ್ಯವ್ವ.
ನೀ ಬಂದ್ಬಿಟ್ಟೆನ?
ನೀರು ಬಂದ.
ಏ ಯವ್ವ, ಏನು ಬಂಗಾರ ಕಾಶಿ ಕೆಲಸ ಆಗೈತೆ ಅವ ಇವತ್ತ.
ಹ್ಞೂ, ನಾ ಬಂದು ಪುರ್ಸತ್ತಿಲ್ದಂಗ
ನೀರು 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 ಬಂದ.
ಹೆಂಗ್ ಮಾಡಿದ ಬೇಕಿನ?
ಅವರು ಇಲ್ಲಿ ಇಳಿಸ್ಲಿಲ್ಲ ಮುನ್ನ.
ಹಾಂ
ಏ ಮೊದಲಗ ಅವ್ರ ಗಾಡ್ಯಾಗ ಬ್ಯಾಗ ಪಾಗ ಇವ್ರು ಮುದ್ದೆ ಹೊಳ್ಕೊಂಡ್ರು ಸೀರೆ ತರಕ್ಕೆ ಇದನ್ನ ತಗೋವಿ.
ಹಾಂ
ಆ ಬ್ಯಾಗ್ ಪಾಗು ಇಲ್ಲೇ ಇಳಿಸಿ ಹೋಗ್ಬಿಡಮ್ರಪ್ಪ ಅಂದ್ವಿ. ನಾವು ಸೊಸಿ ಕರ್ಕೊಂಬಂದೀವ್ರಿ, ಮೊದಲು ನಮ್ಮ ಮನೆಗೆ ನಮ್ಮ ಬುತ್ತಿ ಇಳಿವೆ, ನಿಮ್ಮ ಮನೆಗೆ ಹೋಗ್ರಿ ಅಂದ ಆನಂದ.
ಹಾಂ
ಹೌದು.
ಹಾಂ ಮತ್ತ
ಮತ್ತು ಅವ್ರ ಮನೆಗೆ ಹೋದ್ವಿ, ನೀವು ಒಳಗೆ ಬರ್ರಿ ಮಾರಿ ತಕ್ಕೊಬರ್ರಿ ಅಂದ್ರೆ, ನಾವ್ ಅಲ್ಲಪ್ಪ, ನಾ ನಿಮ್ಮ ಮನೆಗೆ ಅಂತ ಬಂದಿಲ್ಲ, ನಾವು ನಮ್ಮ ಮನೆಗೆ ಹೋಗ್ತೀನಿ ಅಂದೆ ನಾನು.
ಹಾಂ
ಮತ್ತು ಶಿವು ಆನಂದ ಬಂದು ಎಲ್ಲ ಬ್ಯಾಗ್ ಇಳಿಸಿದ್ರು.
ಹಾಂ
ಈಗ ಬ್ಯಾಗ್ ತಗೊಂಡು ಹೊಡಿತಾವಿಲ್ಲ ಅವು ಏನು ಗೊತ್ತ.
ಚಲ ಆತ್ ಬಿಡ ಆ ಕಡೆ ಚಿಂತೆ ಅಥವಾ ಯವ್ವ, ಬ್ಯಾಗಿಂದ ಎಂತ ಎದಿ ಹೊಡೆದಿದ್ವಿ ನಾವು.
ಅಯ್ಯ, ಅದಕ್ಕೇನಕ್ಕಿತ್ತು? ಓ
ಬಸ್ನ್ಯಾಗ ಎಳ್ಕೊಂಡು ಮಾಡೋದು ಬರೋದಂದ್ರೆ ಹೈರಾಣಕ್ಕಿತ್ತು.
ಹೈರಾಣ ಅಯ್ಯವ್ವ.
ಓ
ಅಯ್ಯ ಅಯ್ಯ
ರತ್ನ ಬಂದಿಲ್ಲನ?
ಮತ್ತೆಲ್ಲಿಗೆ?
ರತ್ನ ಬಂದಿಲ್ಲ.
<laughs> ಒಳ್ಳೆ ನೆನಮೆನ್ಸಿಗೆ.
ಹಾಂ ಬೇ. ಅಲ್ಲ, ರತ್ನ ಬಂದಿಲ್ಲ.
ರತ್ನ ಓದ್ಲಿ ಬೇ ನಿನ್ನೆ ನಾಗೂರಿಗೆ.
ವಾದ.
ಹ್ಞೂ, ಆಯ್ತು, ತೆಗೆದು ಕೊಕ್ಕಳ್ರಿ ಅವರು ಮಯಾಂಗ್ ಬಿಡ್ತಾರೆ ಹೇಳು.
ಹ್ಞೂ
ಸಾಕು ಬಿಡವ್ವ,
ಏನ್ ನೀವು
ಸಾಕಾ?
ಸಾಕು ಬಿಡು.
ನಿಮ್ಮ ಮನ್ಯಾಗ ನೀವು ಏನಾರ ಮಾಡ್ರಿ, 8 ದಿನ ಆತು, 8 ದಿನ ಆತು ಬಂದು.
ಕಂಡಪಟ್ಟೆ ಆತ. ಮಾತಾಡಿ ಏನಾರ ಇನ್ನೊಂದಿಟ್ಟು.
ಏನು ಮಾತಾಡ್ಬೇಕು?
ಮತ್ತೆ ಮನ್ ತುಣಿ ದಿನ ನಡೆಯಾಗ ಅವರ ಬಂದಿದ್ರು.
ಏನು ಮಾತಾಡ್ಬೇಕವ?
ಹೌದು.
ಹ್ಞೂ
ಕಟ್ಗೆ ಮಾಡಿ ಸುಸ್ತಾಗ್ಯಾಳಂಬ್ರಿ ಸದ್ಯ. ನಾನು ಹೋಗಿ ಫ್ರೆಶ್ ಅಕ್ಕಿನಿ ಫ್ರೆಂಡ್ಸ್.
ಹ್ಞೂ, ಬರ್ರಿ, ಸಾಕು ಬರ್ರಿ, ನಡ್ರಿ.
ನಡಿ
ಸರಿ ಅಪ್ಪಾಜಿ.
ನಡಿಯಪ್ಪ,
ಹ್ಞೂ, ಹೋರಿ.
ದೂರ ಹೋಗ್ಬೇಡ್ರಿ, ಇಲ್ಲೇ ಆಡ್ರಿ ಇಬ್ರು.
ನಮ್ದು ಯಾವಾಗ ಸಜ್ಜಿಲ್ಲ ಮನ್ಯಾಗ ಹಾಲು.
ನಾವೆಲ್ಲರೂ ನಮ್ಮ ಸೃಷ್ಟಕ್ಕನ ಭಾಳ ಮಿಸ್ ಮಾಡ್ಕೋತೀವಿ ನೋಡ್ರಿ. ಆದ್ರೆ ನಮ್ಮ ಮಮ್ಮಿ ನಮ್ಮಷ್ಟು ಮಿಸ್ ಮಾಡ್ಕೊಳಲ್ಲ, ಯಾಕಂದ್ರೆ ಇದ್ರಾಗ ಇರ್ತಾಳಲ್ರಿ ಸೃಷ್ಟಿ.
ಹಿಡಿ ಹಿಡಿ. ಏ ಬಾಪಿಲ್ಲು
ಹಂಗಾಗಿ ದಿನ ಬೆಟ್ಟ ಆತಾರಂದ್ರೂ ಸ್ವಲ್ಪ ಮೊದ್ಲಿನಷ್ಟು ಇದು ಅನ್ಸಲ್ಲ.
ಕುಂದು ನಡಿ, ತಮ್ಮ ಕೊಡ್ತೈತೆ ತಗೋ, ನಿನ್ಗೂ ಅವು ಕೊಡ್ತೀನಿ, ನೀನು ತಗೋ.
ನಮ್ಮ ಏನಂತೀರಿ,
ಏ ಬಾ, ಚಲೋ ಚಲೋ ಇರ್ತಾವ ಬಾ.
ನಮ್ಮ ಮನೆ ಸೊತ್ತಾದಂಗೆ ಆಗಲ್ರಿ ಈಗ ಇನ್ನೊಬ್ರ ಮನೆ ಸೊತ್ತು.
ಇರ್ಲಿ ಬಾ, ಸಮಾಧಾನ. ಹ್ಞೂ
ಹೌದು, ಖರೇನೇವ.
ಇರ್ಲಿ, ಚಂದ ಗುಣಗಳು ಬರ್ರಿ. ಮೊನ್ನೆ ಹತ್ಲಿ ಇವತ್ತೇನು ಹಳ್ಳಿಲ್ಲ ಕರ್ಲಿಲ್ಲ.
ಹಂಗ ಇರ್ತಾವ ಅದು.
ಇದು ತಗೋ, ಅವ್ರ ಮೆಣಸಿನ್ಕಾಯಿ ಬ್ಯಾಡ ಬಿಡು.
ಅಲ್ಲ, ಆಕೆಗೂ ನಿನ್ನಂಗ ಧೈರ್ಯ, ನಮ್ಮ ಮಲೆ ಇರ್ತಾವ ಬಿಡು, ನಾ ಏನ್ ದೂರ ಹೊಂಟೀನಿ ಅಂತೇಳಿ. ಏ ಆಂಟಿ, ಇದೇ ನಾನು ಹೊಸ ಏರಿಯಾ ಅನ್ಸೋದೇ ಇಲ್ಲ ಆಂಟಿ ಅಂತಾಳಕಿ.
ಖಾರ ಐತೆನು?
ಚಾ ಕಿಟ್ಟ ಬರ್ತೀನಿ ಅಂದ್ರವ.
ಬ್ಯಾಡ ಬಾ, ನಾ ಇಡ್ತೀನಿ ಬಾ, ನಿನ್ಗೆ ಗೊತ್ತಲ್ಲ ಬಾರ್ವೇ.
ಇಲ್ಲ ಬಿಡವ. ಅಯ್ಯೋ
ಏ ನಾ ಇಡ್ತೀನಿ ಬರ್ರಿ, ಬಟ್ ನನ್ನ ಮನೆಗೆ ಬಂದ್ರೆ ಮಾಡ್ಕೊಡ್ತೀನಿ ಬರ್ರಿ.
ಗೊತ್ತಾಗಲ್ಲ ಅಂತ.
ಅದೇ ಒಂದು ಬಜ್ಜಿ ತಿಂದು ಬಾ, ಚಲೋ.
ಚಾ ಕಿಟ್ ಬರ್ತೀನಿ, ನಾಸ್ತಾನ ಆಗುತ್ತವ ಯವ್ವ. ಬಜ್ಜಿಕಿನ್ನ ಮೊದಲು ಚಾ ಬೇಕಾಗೈತಿ ಸದ್ಯಕ್ಕೆ. ಚಾ ಮಾಡಮ್ರಿ. ನನ್ನಮ್ಮ ಹೋಗಿ ಹಾಲು ತಗೊಂಡು ಮಜ್ಜಿ ತೊಗೊಂಡು ಬಂದಾಳ್ರಿ ಸದ್ಯ. ಹೌದು, ಮತ್ತೆ ನಿಮ್ಮ ಮನೆಗೆ ನಿಮ್ಮನ್ನು ಬಿಟ್ಟಿವಿ ಇಲ್ಲಿ, ಹೌದಿಲ್ರಿ ಆಂಟಿ? ಅವ್ರ ಮನೆಗೆ ಅವ್ರನ್ನ ಬಿಟ್ಟಿವಿ ಇಲ್ರಿ, ನಾವು ನಮ್ಮ ಮನೆಗೆ ನಾವು ಹೋಗ್ತೀವಿ.
ಸಸಿ ಹೊಲ ಈಗ.
ಹಾಂ
ಹಂಗೆ ಇತ್ತು. ನಾವು ಹೋಗ್ಯವಲ್ರಿ ಮತ್ತೆ.
ಹಾಂ
ನಾವು ಸ್ವಲ್ಪ ಲೇಟಾಗಿ ಹೋಗಿ, ಆಕಿ ಜಲ್ದಿನ ಬಂದ್ಬಿಟ್ಲು.
ಓನಪ್ಪಿ. ಅಲ್ಲ, ಮತ್ತೆ ಕೇವಲ ಅನ್ನಕತ್ತ ಅಲ್ಲ, ಮನ್ಯಾಗ ನೈತಪ್ಪ ಅಡಿಗೆ.
ಇಲ್ಲ ಬರ್ಲೆ ಅವ್ವ.
ಇಲ್ಲ, ಐತೆ. ಅಲ್ಲಿ ಬುತ್ತಿ ಮಾಡಿದ್ವಲ್ಲ ಮತ್ತ.
ಒಲೆವಾ ನೀವೇ ಇಟ್ಕೋರಿ. ಏಯ್ ಹೋಲ್ ಬಿಡು, ಆಟ ಆಡ್ತಾರ ಪಿಲ್ಲೆಗದು ಕೊಟ್ರ. ಅಲ್ಲಿ ಇವ್ರಿಬ್ರು ಎಂತ ಚಂದ ಕೂತಾರ ಸರ್. ಸುಮ್ಮನೆ ನೀ ನನಗೆ ಹೈರಾಣ್ ಮಾಡ್ದಿ. ನಾ ಒಳ್ ಬಿಗುರ್ ಮನೆಗೆ ಬಂದೆ ನೋಡ್ರಿ.
ಅವ ಅಳಕತ್ತಾನೆ ಬಾ.
ಅಯ್ಯೋ ನಿಂದ್ರಲಾಗ್ಯಾನ ಒಳ್ ಸೈತಕ್ಕುನಾರ ಬಾ ಅನ್ನೋ, ನಾ ಒಳ್ ಮನೆಗೆ ಬರ್ತೀನ ಅಂತ ನಾ ಬಂದೆ ನೋಡ್ರಿ.
ಕ್ಯಾರಿ ಬ್ಯಾಗ್ ಎಲ್ಲಿಟ್ಟೆ?
ವಾ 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 ವಾ.
ಅಲ್ಲ, ಊಟ ಮಾಡ್ಕೊಂಡು ಹೋದ್ರೆ ಚಲೋ ಆಕಿತ್ತು.
ಐತ್ರಿ ಆಂಟಿ.
ಬಾ ಇದ ಅಂಟಿ ಹತ್ತಾಳಂತೆ ಬಿಡ್ಬೇಡ ಬಾ.
ನಾ ಮುಂಜಾನೆ ಇವ್ರನ್ನ ಕರ್ಯಾಕ್ ಬರ್ತೀನಿ. ಇಲ್ಲ ಇಲ್ಲ.
ಮತ್ ನೀ ಬರ್ತೀರತ್ ನನಗೆ ಡೌಟ್ ಬಂದು ಕೂತೀನಿ ಅಷ್ಟೇ.
ಹೌದಾ?
ಹಾ, ಹೋಗ್ರೆ ನಾವು ಸ್ವಲ್ಪ ಅಡಿಗೆ ಮಾಡ್ಕೊತೀವಿ.
ಯಾಕನ್ನಕತ್ತ ಬಾ ಓಂಕಾರ.
ಬಿಟ್ಟು ಬರ್ತೀನಿ. ಬಂದ್ ಬಾ ನೀನು. ನಿಮ್ಮ ಮಿಸಸ್ ಮನೆ ಬಾ ಅಂತ ನೋಡಿ.
ನಡಿ, ಚಪ್ಪಲ್ ಹಾಕೊಳ್ಳು ಬಾ.
ಇದು ಮಿಸಸ್ ಮನೆ, ಅದು ಮಿಸಸ್ ಮನೆ.
ಸ್ನೇಹ ಬರ್ಬಾಕಿಲ್ಲ ಸ್ನೇಹ.
ಇವ್ರದ ದರ್ಬಾರ್ರಿ.
ಹೋಗ್ಬಿಡು ಸ್ನೇಹ. ಅಯ್ಯೋ.
ನಾನು ಫೋನ್ ಹಚ್ಚಿದಾಗ
ए मम्मी, इथं राहपर्यंत इथं सोबत राहते.
हां हां, कुणासोबत?
इथं सोबत
ए तसं काय अलोड नाही आता.
तोच तर.
ಸ್ನೇಹ ಬಂದಿದ್ರ ಬೇಷಿತ್ತು.
ನೀ ಶಾರದಾ ಏನಂತ ಗೊತ್ತಾನೇನ ಈಗ? ಮೊದಲು ನನ್ನ ಯಜಮಾನ್ ಕರ್ಕೊಂಬರೋ, ಯಾರ ಬಿಡು ಯಾರ ಬಿಡು ಕರ್ಕೊಂಬ ಅವನು.
ಸ್ನೇಹಕ್ಕ ಹುಡುಗರು ನೋಡ್ಕೊತ ಯಾರಿಲ್ ಬಾರ, ಸಾಹಿತ್ಯ ಅವ್ರೆಲ್ಲ ಜಗಳ ಆಡ್ತಾರ.
ನಡಿ ಸ್ನೇಹ, ನಾ ಮುಂಜಾನೆ ಬರ್ತೀನಿ ನಡಿ.
ಮುಂಜಾನೆ ಒಳಗೆ ಕರ್ಯಾಕ್ ಬರಲ್ಲ ಇವ್ರಿಗೆ.
ನಾನು ನಿಂಗೆ ಇದು ತೊಗೊಂಬಂದಿನಿ ಬಾ ಆಗ.
ಆ, ಬಾ ಬಾ ನಡಿ ಅಮ್ಮು.
ಬಾ ಸ್ನೇಹ ಬಾ.
ನಡಿ, ನಾ ಮುಂಜಾನೆ ಬರ್ತೀನಿ ನಡಿ. ನಾ ಎದ್ದು ಗುಟ್ಟ ಅಲ್ಲೇ ಬರ್ತೀನಿ ಸೀದಾ.
ನಿಂಗೆ ಓದ್ನ ಕೊಟ್ಟು ಕಳಿಸ್ತೀನಿ ಬಾ ಆಗ. ನಾ ಹೇಳಿದ್ ಮಿಸ್ ಮಾಡಿಲ್ಲ ಬಾ.
ಮತ್ ನಮ್ಮ ಮಮ್ಮಿ
ಏನು ಮಾಡ್ಯಾನ, ಏನು ಮಾಡೋಣ?
ಏ ಆಕೆ ಹೇಳಿದ್ಲಿನ ಈಗ ಇದು ಹೇಳಿದ್ಲು.
ತಮ್ಮ ಅಕ್ಕಿ
ಇದನ್ನ ಹೇಳಿದ್ದಳು.
ಕೊಟ್ಟು ಕಳಿಸ್ಬಿಡಪ್ಪ ಅಕ್ಕಿಗೆ, ಭಾಳ ಜೀವತ್ತಿತ್ತಾಳ ಅಕ್ಕಿ.
ಇರ್ತಿದ್ರಿ ನಮ್ಮ ಮತ್ತೆ ಹಂಗೆ ತಗೋಬಾರ್ದು. ಇರ್ತಿರ್ತೀರಿ ಹೆಂಗೆ ಮಾಡ್ತೋಡ್ರಿ ಆಕಿನ ಇಷ್ಟ. ಹ್ಞೂ ಇರ್ಲ.
ಒಲ್ಲೆ ಅಂತ ಬಿಡಪ್ಪಿ.
ಹ್ಞೂ
ನಾವು ಊರಿಗೆ ಹೋದ್ರೆ ಮತ್ತೆ ಲಗುಟ್ ಬರಲ್ಲ ಅವ್ರ ಅಕ್ಕನ ಕೂಡ.
ಹ್ಞೂ ಆಯ್ತು ಬರ್ತೀನಿ ತಗೋ.
ಹ್ಞೂ.
तिच्यासोबत झोपत नाही पण राहते.
ಹಾಂ ಹಾಂ, ಚಾಲ್ತೆ ಚಾಲ್ತೆ.
ಅದು ಕನ್ನಡ ಒಟ್ಟ ಬರಲ್ಲ.
ಮಾತಾಡ್ತಾಳಲ್ಲಪ್ಪಿ. ಅಯ್ಯೋ,
ನಮಗೆ ಮಾತ್ರ ಏ ಯಾಕ ಎಕಡೆ ಬೈದ ಏನೋ.
ನಮ್ಮ ಸೃಷ್ಟಿ ಕಲಿಸ್ತಾಳಪ್ಪಿ. ನಮ್ಮ ಮಗಳು ಕೂಡ ಕಲಿ ನೀನು.
ಮಾಮ, ನಾನು ಜೊತೆಗ ಕಲಿಸ್ತೇನೆ ಮರಾಠಿ, ಆಕಿ ನಿನ್ ಕಲಿಸ್ತೇನೆ.
ಮತ್ತಪ್ಪಾಜಿ. ಹ್ಞೂ ಕಲಿಸ್ರಿ ಇಬ್ರು ಸೇರಿ ಒಟ್ಟು ನಮ್ಮ ಕನ್ನಡ ಬಿಟ್ಟು ಎಲ್ಲ ಕಲಿಸ್ಬಿಡ್ರಿ. ನೀವು ಒಂದಿಟ್ಟು ಕೊಂಕಣಿ ಕಲಿಸಪ್ಪ.
ಬರಲ್ರ.
ಹ್ಞೂ.
ಓಮಿಡಿ, ಬಾಯ್ ಬಾಯ್.
ಸ್ನೇಹ ಇಲ್ಲಿ ಬಂದ್ರ ಅಕ್ಕಿತ್ತಿಲ್ಲ, ಬರ್ರೇ ಜಗಳ ಆಡ್ತಾರ. ಮುಂಜಾನೆ ಯಾರು ಹಿಡಿಬೇಕು ಇವ್ರನ್ನ?
ಹೌದು, ಸೃಷ್ಟಿ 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 ಕರ್ಕೊಂಡ್ ಬಂದ್ಬಿಡಮ್ಮ ಮುಂಜಾನೆ ಅದು.
ಕೆಲಸ ಇಲ್ಲ ಸ್ನೇಹ ಸುಮ್ಮನೆ.
ಬಾಯ್ ಬಾಯ್.
ಸೃಷ್ಟಿಯರ್ ಮನೆಗೆ ಮತ್ತೆ ಬಂದೆ ನೋಡ್ರಿ. ಸೃಷ್ಟಿಯಿಂದ ಸರು ಬಂದಿದ್ ನೋಡ್ರಿ. ಹುಡುಗ ನಿಂದ್ರಲ್ಲಾಗ್ಯಾನ, ಹಿಂಗಾಗಿ ಸತಕ್ಕ ನೀ ಬಾ ಅಂದ್ಲು. ಮತ್ತು ಹಂಗೆ ನಮ್ಮ ಶಕುಂತ್ಲಕ್ಕನು ಬಂದಾಳ.
ಓ ಅಕ್ಕ.
ಅಕ್ಕಿನೂ ಅರೇದ್ ಮನೆ ಒಬ್ಬಾಕಿನ ಆತಳ ಅಂತೇಳಿ ನಾ ಬಂದೆ ನೋಡ್ರಿ ಫ್ರೆಂಡ್ಸ್.
ಚಿಟ್ಟಿ.
ಸ್ನೇಹಾಗ ಹೋಗಂದ್ರೆ ಒಲ್ಲೆ, ಸೃಷ್ಟಕ್ಕಿನ ಕೂಡ ಇರ್ತೀನಿ ಅನ್ನಕತ್ತಾಳ.
ಟಾಟಾ ಮಾಮ.
ಬಬ್ಬಲ್ಗೌಡ
ಮಾಮನ್ ಟಾಟಾ ಮಾಮ.
ಅಪ್ಪಿ, ಗವ ಹಿಡ್ದಿಲ್ಲ ನೋಡು, ಇನ್ನೊಂದ್ ಕೈ ಹಿಡ್ದಿಲ್ಲ, ಹುಷಾರ.
ನಿಮ್ ಫೋನ್ಯಾಗ ಒಂದ್ 2 ನಿಮಿಷ
ಇನ್ನೂ ಒಂದ್ ಕೈ ಹಿಡ್ದಿಲ್ಲಪ್ಪಿ ಅವ.
ನಾ ಈಗ ಬಂದಾಗಿಂದ ಮಾಡೇ ಇಲ್ಲ.
ನಮ್ಮ ಕೈ ಅದಾವಲ್ಲ
ಓಮಿಡಿ ಬಾಯ್ ಬಾಯ್.
ಸರನ್ ಬಿಟ್ಟು ಬರಕ್ ಹೊಂಟಾರ ನೋಡ್ರಿ ನಮ್ಮ ಹಳೆ ಅಂದ್ರೆ. ಸಪ್ರೇಟಾಗಿ ಈ ಕಡೆ ಒಂದು ಮದ್ವೆ ಸಂಬಂಧ ಮಂದಿ ಭಾಳ ಅಕ್ಕರಂತೆ ರೂಮ್ ಹಿಡ್ದಿದ್ರಿ ಫ್ರೆಂಡ್ಸ. ಹಂಗಾಗಿ ರಾತ್ರಿ ಅಲ್ಲೇ ಮುಕ್ಕೊಂಡ್ವಿ. ಈಗ ಬೆಳಿಗ್ಗೆ ಆರಾಮ್ ಶ್ರೀ ಎದ್ದ ಮತ್ತೀಗ ಸೃಷ್ಟಿ ಮನೆಗೆ ಹೊಂಟಿವಿ ನೋಡ್ರಿ ನಾವು. ಸದ್ಯ ಆದ್ರೆ ಸೃಷ್ಟಿ ಮನೆ ಹೋಮ್ ಟೂರನ್ನು ಮಾಡ್ತೀವಿ. ಬಂದ್ವಿ ನೋಡ್ರಿ ಸೃಷ್ಟಿ ಮನೆಗೆ. ದೂರ ಇಲ್ರಿ, ಅದೇ ಮನೆ ನೋಡ್ರಿ. ಇಲ್ಲೇನು ಕಾಣಿಸುತ್ತಲ್ಲ, ಇದ ಮನೆ. ಮದುವೆಯಾಗ ಮಂದಿ ಭಾಳ ಆಗ್ಯಾರಂತ ಮನೆ ಇಡ್ತೈತ್ರಿ ನೋಡ್ರಿಪ್ಪ. ರಾತ್ರಿ ಲೇಟಾಗಿ ಮಕ್ಕೊಂಡ್ವಿ, ನಿದ್ದೆ ಬರಲಿಲ್ಲ ಊಟ. ಹಂಗಾಗಿ ಈಗ ಎದ್ದು ಬರಾಕತ್ತೀವಿ ನೋಡ್ರಿ ನಾವು. ನಡ್ರಿ ಹೋಗೋಣಂತ. ಬೇಗೂರು ಮನೆ ನಾಷ್ಟ ಮಾಡಿದ್ವಿ ನೋಡ್ರಿ. ಬಿಸಿ ಬಿಸಿ ಉಪ್ಪಿಟ್ಟು, ಚಟ್ನಿ, ಚೂಡ ಎಲ್ಲ ಖಾಲಿ ಆದ್ಮೇಲೆ ತೋರ್ಸಕತ್ತೀವಿ ನಾವು ಈ ಸದ್ಯಕ್ಕೆ. ನಮ್ಮ ಅಕ್ಕನ ಈಟಿಂಗ್ ಬಿಸಿ ಫುಲ್ಲ. ನಮ್ಮ ಮಗಳದ ಆತು, ಈ ಮಗಳದ ಆತು. ನಮ್ಮ ಮಗಳ ರೂಮ್ನಾಗ ಕೂತೀರಿ. ನೆಕ್ಸ್ಟ್ ಯಾವಾಗಾರ ಒಂದಿನ ಬಂದು ಹೋಮ್ ಟೂರ್ ಮಾಡ್ತೀನಿ ಸೃಷ್ಟಿ. ನೀವೆಲ್ಲ ಅತ್ತಿ ಸೊಸಿ ನಿಮ್ಮ ಮನೆ ನೀವು ನೀಟ್ ಮಾಡಿ ಇಟ್ಕೋರಿ.
ಹೋಮ್ ಟೂರ್. ಕುಟು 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 ಕುಟು.
ಊರಿಗೆ ಹೋಗೋದ್ರಾಗ ಒಂದು ಸರಿ ಬಂದು ವೀಡಿಯೋ ಮಾಡ್ತೀನಿ ಹೋಮ್ ಟೂರ್. ಏನು ಸರ್ವಂಟಿ ಮಾಡಿಬಿಟ್ಟ ಕಾಂಪಿಟೇಷನಿಗೆ.
ಇಲ್ಲ ಇಲ್ಲ, ಮಾಡಿಲ್ಲ ಒಂಚೂರು.
<coughs>
ಬ್ಲೌಸಿಂದ ಮಾಡ ಆಂಟಿ.
ಮದುವೆ ಬದಲಿಂದ ಮೇಡಮ್ ಅರಟತನ ಆಳಕತ್ತಿದ್ದೀರಿ. ಅಕ್ಕ ಕುಕ್ಮ ಹಚ್ಚಾತ್ತಾರ ನೋಡ್ರಿ ಫ್ರೆಂಡ್ಸ್ ಸದ್ಯಕ್ಕೆ.
ನಿಂದು ಬಂದಿಲ್ಲ, ಬಂದಿಲ್ಲ.
ಮೊನ್ನೆ ಕೊಟ್ಟು ಮೊನ್ನೆ ಆತು, ಇವತ್ತು ಕೊಟ್ಟು.
ಅವೀಣ ಇಂದು ಬಂದಿನೇನ?
ಬ್ಯಾಡ ಬ್ಯಾಡ್ರಿ ಆಂಟಿ.
ಇಲ್ಲ ಇಲ್ಲ, ತಗೋರಿ, ಹಂಗೆ ಮಾಡಬೇಡ.
ಇಲ್ಲ ಇಲ್ಲ ಆಂಟಿ, ಬ್ಯಾಡ್ರಿ.
ಇಲ್ಲ ಇಲ್ಲ, ನಾ ತಂದಾನೆ, ಎಲ್ಲರಿಗೂ ತಂದಾನೆ.
ಇಲ್ಲ ಇಲ್ಲ, ಮತ್ತೆ ಯಾವಾಗ ಬಂದ ನೋಡು. ನಾ ಮೊನ್ನೆ ಒಯ್ದೇನಿ ಇಲ್ರಿ, ನಾ ಇಂದು ಬಂದಿದ್ದೆ ಒಯ್ದೇನಿ.
ಬೇಡ ಬೇಡ, ಹಂಗೆ ಅನ್ಬಾರ್ದು. ಇಲ್ಲಿ ಕೂಡ್ರಿ, ಇಲ್ಲಿ ಹೇಳ್ತೀನಿ.
ಈಗೇನದವಿ ಬ್ಯಾಡ್ರಿ ಆಂಟಿ. ಆಗ ಅಕ್ಕ ಒಬ್ರು ಕೊಟ್ಟಿರಲ್ಲ, ಹಾಕ್ಬಿಡ್ರಿ, ಬೇಡ.
ಕೂತ್ಕರಿ, ಕೂಡ್ರಿ, ಹೇಳ್ತೀನಿ. ಇದ ತಗೋರಿ. ಅಯ್ಯೋ, ಒಲ್ಲೆ ಅನ್ಬಾರ್ದು ನೀವು. ಹ್ಞೂ, ಅದ್ರ ಟಪಿಟ ಅಂತ ಒಂದು
ಅದಾವ.
ಅವಿ ಕರಿ, ಅವಿ ಎಲ್ಲಿ ಹೋದ?
ಅವಿ ಎಲ್ಲದ? ಆಕೆ ಏನ್ ಸಣ್ಣಕದ ಬಿಡ್ರಿ.
ಅಯ್ಯ, ಸಣ್ಣಗೆ ದೊಡ್ಡವರು ಬಂದಿರಿ, ಮುಗಿ ಬಾಮ.
ಆಕಿ ವಾಪಸ್ ಬರ್ತಾಳ್ರಿ.
ಬಾ.
ಆಕಿ ಈಗ ಅರವಿ ತಗೊಂಡ್ ಬರ್ತಾಳ್ರಿ. ಈಗ ಆಕಿ ಸಂಜೆ ತನ ಇರು ಅನ್ನಕತ್ತಾಳ ಆಕಿಗೆ.
ಇರ್ಲಿ ಇರ್ಲಿ, ಹೋಯ್ಲಿ, ಬಾ ಅಮ್ಮ.
ಬರ್ತಾಳ್ರಿ ಮತ್ತ. ಆಂಟಿ ಬ್ಯಾಡ್ರಿ, ಆಕಿನ್ ದೊಡ್ಡಕದ ಅನು. ಆಕಿ ಮತ್ತೆ ಬರ್ತಾವ, ಆಕಿನ್ ಕೂಡ ಜೋಡಿ ಮತ್ತೆ ಸಂಜೆ ತನ ಇರಕ್ ಬರ್ತಾಳ್ರಿ. ಬ್ಯಾಡ ಬೇಡ.
ಇರ್ಲಿ, ಸಂಜೆ ತಕ ಯಾಕೆ, ನಾಳೆ ತಕ ಇರೋಳಕ ಕೊಡು, ಕೊಡಬೇಕು, ಮಾಡೋದು ಮಾಡೋಕು ಪದ್ಧತಿವ.
ಅದೇ ರೀ.
ನಾಲ್ಕು ಮಂದಿ ಅಕ್ಕಾರ.
ಕುಂದ್ರಮ್ಮ, ಕುಂದ್ರ. ನಾಲ್ಕು ಮಂದಿ ಸುದ್ದ ಆದ್ರ ಹೌದಿಲ್ಲ, ಮೂವರಾಗಿದ್ರಿ ಚಲೋ ಬೇಕು, ಇರ್ಲಿ.
ಕುಂಕುಮ ಕುಂಕುಮ ಸರಿ. ಕುಂಕುಮ ಅಯ್ಯೋ ಚುಟ್ನಿ.
ಈಗ ಮನೆಗೆ ಹೋಗ್ತೀವಾಳ ಈಗ. ಈಕಿದ್ ಕಳಿಸ್ತೀನಿ. ಹಾಂ, ಬಾಯ್. ಹೋಗಿ ಮನೆಗೆ ಒಳಗೆ ಹೋಗಿ ನೀ.
ಅಕ್ಕ ಬಾಯ್, ಬರ್ತೀನಿ ಜಲ್ದಿ.
ಎದೆ ಹೊಡ್ಕೋತಾಳ ನಡೀಕಿ. ನಡೀರಿ ಫ್ರೆಂಡ್ಸ್, ಈಗ ಮನೆಗೆ ಹೋಗೋಣ ಅಂತ. ಹೆಣ್ಮಕ್ಳ ಜೀವನ ಎಷ್ಟು ದಿನ ತವ್ರ ಮನೆಗಿದ್ರು ಗಂಡ ಮನೆಗೆ ಆಗಿಲ್ಲ ಅಂದ್ರೆ ಆಗಿನ ಆಗಿಲ್ಲ ಆಗಿಲ್ಲ ಅನ್ಸುತ್ತಕ್ಕ. ಆಯ್ತಂದ್ರೆ ಹಿಂಗೆ.
ಲಗೆ ಬರ್ತೀನಿ.
ಹೋಗ್ ಹೋಗಿ ಒಳಗೆ ಹೋಗಿ ನೀ. ಯಾವ್ದಕ್ಕಾರ ಎಷ್ಟು ಸ್ಥಿರ ಐತೆ ಹೇಳಕ್ಕ ಮನ್ಸು.
ಇಲ್ಲ ಇಲ್ಲ ಮೇಡಮ್.
ಹಾಂ.
मम्मी.
ಓ.
इथंच असं पळून गेल्यावर असं पळून येतो.
ಏನು? ಹಾಂ.
एवढं जवळ असून एवढं रडते आणि दूर गेल्यावर केवढं रडत असते.
ಹ್ಞೂ, ಹಂಗೆ ಇರುತ್ತದು. ಸಮೀಪ ಇದ್ರ ಏನಾಯ್ತು? ಈ ಕಡೆಯಿಂದ ದೂರೇನಿಲ್ರಿ ನಮ್ಮ ಮನೆ, ಭಾಳ ಸಮೀಪ ಅದ. ಚಿಕ್ಕ ಹಣ್ಣು ನೋಡ ನಿನ್ನ ಅಕ್ಕ ಏಸಾಗ್ಯಾವ.
ಹ್ಞೂ, ಇಲ್ಲಿ ನೋಡ ನೀನು.
ಹ್ಞೂ.
ಅಲ್ಲೋ ಅದು ಒಂದು ಗಿಡನೇ ಇದು ಎಷ್ಟು ತುರ್ದೈತಿ ನೋಡು. ಇವೇನು ಉಳಿಯಂಗಿಲ್ಲ ಇವು ಕಂಪೌಂಡ್ ಹೆಚ್ಚೆ ಅವು.
ಹಾಂ, ಉಳೆಲಕ್ಕ ಎಷ್ಟಾಗ ನೋಡ್ರಿ ಚಿಕ್ಕು. ಅಬಾಬಾಬು, ಹಣ್ಣಾಗತ್ತನ ಬಿಡಂಗಿಲ್ಲಕ್ಕ ಇವನ್ನ. ಹೋಗ ಬರ ಮಂದಿ ಯಾಕೆ ಕೇಳಾರ ಬೇ.
ಇಲ್ಲಿ ಯಾವ್ದು?
ಈ ಕಡೆ ನಡಿ, ಈಗ ಹಿಂಗ ಹೋಗೋಣಂತ.
ಅಲ್ಲ, ಆಕಿ ಮಾಂತ ಹೋಗಿದ್ ಭೇಟಿಯಾಗಿ ಹೋಗ್ತಿದ್ದೀವಲ್ಲ ನೀನು.
ಬೆಟ್ಟಗನ ಪಟ್ಟತ್ ಬರ್ಬೇಕು ನೋಡು.
ಹ್ಞೂ.
ನಡಿ.
ಟೈಮ್ ಸಾಕು, ಇವನು ಬಂದ ಮಗನ ಇದಕ್ಕೆ ಬಂದ.
ಅಲ್ಲ, ಊರು ಬಿಟ್ಟು ಊರಿಗೆ ಬಂದ್ರ ಹೆಚ್ಚು ಕಮ್ಮಿ ಟೈಮ್ ಆಗೋದೇಕ. ಮೊದಲು ಎರಡು ಸೀಗ್ರೈತಿ, ಈಗ ಎಟ್ಟು ಬೈಲಿ ಮಾಡ್ಯಾರ ನೋಡವ ಇಲ್ಲಿ.
ಹ್ಞೂ. ಆಕಿ ಏನು ದಗದಕ್ಕೆ ಹೋಗ್ಯಾಳ, ಏನು ಮಾಡ್ಯಾಳ, ಭೇಟಿ ಆಗೋಣ ಹೋಗಿ ಬಂದ.
ನೋಡಿ. ಹ್ಞೂ, ಮಾಡ್ದಂಗೆ ಆಗೈತವ ಯಾಕನ.
ಹ್ಞೂ, ಈಗ ಯಾಕೋ ಸೈಕ್ಲೋನ್ ಐತಂದ್ರು.
ಹ್ಞೂ, 4 ದಿನ ಆಯ್ತಂದ್ರು. ಅದೇ ಏನಕ್ಕೆ ಬೈಲಾರಂದ್ರ ಅಲ್ಲೇ ಕಾಣಿಸುತ್ತಲ್ಲ ಹಿಂದ ಅಲ್ಲೈತ್ ನೋಡ್ಗ.
ಇಲ್ಲ. ಹಾಂ, ಇದೆ ನೋಡು.
ಬೇಸ್ ಬಿಡವ, ಇಟ್ಟಿಟ್ಟ ಕಾಣಿಸುತ್ತೆ ನೋಡಕ.
ಹ್ಞೂ, ಅದಕ್ಕೆ ಹುರಿ ಮಾಡೋದು.
ಹ್ಞೂ.
ಮ್ಯಾಲ ಸೋಲಾರ್ ಕುಂದ್ರಿಸಿದ್ರ ಬಿಸಿಲಿಗೆ ಕಾಯ್ತಾವು.
ಬಿಸ್ಲಿಕ್ಕಾಯ್ತು, ಕೂದ್ಲ ಹೋತಾವ ಬಿಡಾಕ ಅವಕ್ಕ ಭಾಳ. ಇನ್ನ ಇದ ಬೇಷ್ ಒಂದೊತ್ತಿಗೆ.
ಅದು ಇದಕ್ಕೆ ಹೋಗ್ತಾವು, ಕೊಯ್ಲಿಗೆ ಹೋಗ್ತಾವು.
ಹಾಂ ಹಾಂ.
ಸೋಲಾರ್ಗೆ ಹೋಗಲ್ಲ.
ಹೋಗಲ್ಲಂದೆ.
ನಮ್ದು ಉನ್ಗುಂದರ್ ಮನ್ಯಾಗ ಸೋಲಾರ್ನ ಐತಿ, ಆದ್ರ ಹವಾ ಇದ್ರ ಕಾಯಲ್ಲವಿ ಅವು.
ಹಾಂ, ಹೌದಕ್ಕ. ಮಾಡ ಮಳೆಗೆ ಎಲ್ಲಿ ಕಾಯ್ಬೇಕು
ಹ್ಞೂ.
ನೋಡ್ರಿ. ಇಲ್ಲೊಬ್ರು ಮನೆ ಐತಿ, ಹೋಗ್ಬರೋಣಂತ.
ಆರಾಮದಾರ ಅಲ್ಲೆಲ್ಲ?
ಎಲ್ಲರೂ ಆರಾಮದೀವಿ ನೋಡಿ.
ನಿನ್ನೆ ಬರ್ತಾ ಅಂತ ಎಷ್ಟತನ ನೋಡಿಲ್ಲ ಅದೇ ನಿಂದು.
ನಿನ್ನೆ ಅವ್ರದ್ದು ಮನೆ ಹುಟ್ಲಿಂಗಿತ್ತಂತ ಆ ಕಡೆ ಊರಾಕ್ ಹೋಗಿದ್ವಿ.
ಹಾಂ, ಅದೇ ಶೇಖರ್ನ ಬರ್ತೀನಿ ಅಂದಾಳವ.
ಮತ್ತೆ ಬರೋಣ ಹೋಗ್ತೀವಿ, ಲೇಟ್ ಆಗತ್ತೆ.
ಹಾಂ, ನೋಡ್ರಿ.
ಹ್ಞೂ ರೀ, ಬಂದಾಳ್ರಿ. ಹ್ಞೂ.
ಆರಾಮ್ ನೋಡ್ರಿ, ಆರಾಮ್ ರೀ. ಇಲ್ರಿ, ಮತ್ತೆ ಬರೋಣ ಆಡ್ರಿ, ಬರ್ತೇವ್ರಿ.
ಬರ್ತಾರ ತಗೋರಿ ಮತ್ತೆ ಅಮ್ಮ.
11, 12ಕ್ಕೆ ಬರ್ತೀನಿ ಆಡ್ರಿ. ಹಾಂ, ಅಕ್ಕಿದ್ರ ಮನಸ್ಸು.
ಅವು ಹಂಗೆ ನಾವು ಎಲ್ಲಿ ಈಗ ಯಾರ ಮನೆಗೆ ಇರ್ತೀವಿ ಅವ್ರು ಇರಬೇಕು. ನಾವು ಊರ್ಲಿ ಬರೋಣ, ಅಕ್ಕ ಮಾಮ ಇದ್ದೇ ಇಲ್ಲವ. ಅವತ್ತೇನೋ ಅಂತೇಳಿ ಹಿಡ್ಗುಂದಾಗೇನು ಉಣ್ಗುದ ವಸ್ತಿ ಮಾಡಿದ್ರು. ಎಟ್ಟತನ ಅಜ್ಜಿ ಒಳಾಳತ್ತ.
ಹೊಸ್ತಿ ಮಾಡಿದ್ರ.
ಹಾಂ.
ಭಾಳ ಚಲೋ ಐತಿ.
ಹುಡುಗರು ಹೋಗದ. ಬರ್ ಬರ್ ಹೋಗೋಣ, ಮತ್ತೊಂದಿನ ಬರೋಣ.
ಅನ್ಕೊಂಡೆ ನಾ ಹೊಲಕ್ಕೆ ಹೋಗಿರ್ತಾವ.
ಮಾಮ ಚಮ್ಮ.
ಹೇಳ್ತಾರಲ್ಲ.
ಹಾಂ, ಹೌದು ಹೌದು.
ಓ, ಇಲ್ಲೇ ಹೋಗ್ಬಿಡ್ತೀನಿ ನಾಳೆ.
ಏ, ಬಾರ ನಡಿ ನೀನು ಅಕ್ಕ.
ನಾನು.
ನಡಿ ನಡಿ. ಹಂಗ ಹೆಂಗೆ ಗೊತ್ತಿ? ಬರ್ರಿ, ಸದ್ಯಕ್ಕೆ ನಮ್ಮ ಮನೆಗೆ ಹೋಗೋಣ, ಶಾರಮ್ಮನ ಮನೆಗೆ. ನಮ್ಮ ಸೃಷ್ಟಕ್ಕನ ಮನೆ ಅಲ್ಲೇ ಐತೆ ನೋಡ್ರಿ. ಎರಡು ಮನೆ ದಾಟನ ತೆಂಗಿನ ಗಿಡದ ಬಾಜುಕೆ ಅವ್ರ ಮನೆ. ಅಲ್ಲಿ ಮಿಡಲ್ದಾಗ ಕಾಣ್ಸಾಕತ್ತದ ನೋಡ್ರಿ ತೆಂಗಿನ ಗಿಡ, ಅವ್ರದ್ದೇ ನೋಡ್ರಿ. ಈ ಏರಿಯಾದ ಬರೀ ತೆಂಗಿನ ಗಿಡ ಯಾಕ.
ಕಂಪೌಂಡ್ ಮಾಡ್ಕೊಂಡಾರ.
ನಮ್ಮ ಮನೆಗೆ ಬಂದ್ವಿ ನೋಡ್ರಿ, ನಮ್ಮ ಓಣಿ. ಸೃಷ್ಟಿಗೆ ಈಗ ಈಗ ಬರ್ತಾವಳ ಅಲ್ಲಿಂದ ಈ ಓಣಿಗೆ, ಆಕಿ ಭಾರಿ ಖುಷಿ ಆಗುತ್ತೆ ನೋಡಿ. ಹೊಸ್ತ ನಾನು ಸೊಲಾಪುರಕ್ಕೆ ಹೋಗಿ ಬರೋಣ, ಯವ್ವ ನಮ್ಮೂರು ನಮ್ಮ ಮನೆ ನಮ್ಮ ಓಣಿ ಅನ್ನಂಗೆ ಅನಿಸ್ತಿತ್ತು. ಮನೆಗೆ ಹೋಗೋಣಂತ ಬರ್ರಿ. ಬಂದೆ ನೋಡ್ರಿ ಮನೆಗೆ ಸತ್ಯಕ್ಕ, ಶರಮ್ಮನ ಮನೆಗೆ. ಕೆಲಸ ಆಗೈತ್ರ್ಯಾ? ಈಗ ಬಂದೀವ್ರಿ, ಬೀಗರು ಬರ್ಲಿತ್ತ ನಾವು. ಏನೇನು ಮಾಡ್ಯಾರ ನೀವ್ರು? ಏಯ್ ವಾ ಶಕುತ್ಲಕ್ಕ ಊರಿಗೆ ಹೊಂಟ್ ನೋಡ್ರಿ ಫ್ರೆಂಡ್ಸ್. ಸದ್ಯಕ್ಕ ನೆರಬೆಂಚಿಗೆ ಮ್ಯಾಗ ಹೋದಾರ ಯಾರು? ಶಿರನ್ ಗಣಪತಿ ಕಾಣಿಸಿದವ. ಅವಿ ಅಮ್ಮ ಅವಿ ಕೂಡ ಇಲ್ಲೇ ಇರು ನೀ. ನಾ ಇಲ್ಲ, ನೂ ಇಲ್ಲ, ಒತ್ತಾಗೈತಿ ಸದ್ಯಕ್ಕ. ನೀನು ಹಿಂಗ ಕುಂದ್ರು, ತಯಾರಾಗಕ್ಕೂ ಇಲ್ಲ, ಬಿಡಕ್ಕೂ ಇಲ್ಲ. ಅರ್ಬಿ ತಗೊಂಬ ನಿಂತ ನೀ. ಬಾವು ಮತ್ತೆ ನೋಡಲ್ಲ, ತಯಾರಾಗಂದ್ರೆ ಹೆಂಗೆ ನಿಂತ ನಾವ? ಅದೇ ಅಂತೀನಿ. ಬಸ್ ಹತ್ತಿಸ್ ಬರ್ತಾಳ್ರಿ ಸದ್ಯಕ್ಕೆ ಆರಾಮ. ಚೈತೆ ಮೇಡಮ್.
ಮನೆಗಂತ.
ಹಾಂ, ಮನೆಗೆ.
ಊರ್ ನೆನಪಾಗೈತಿ.
ಹ್ಞೂ.
ಇಷ್ಟ ಅದಾರ, ಒಂದ್ ಬಿಟ್ಟು ಮನೆ ಹೋಗ್ತೀಯ.